ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಇಲ್ವೇ ಇಲ್ಲ, ಇಲ್ವೇ ಇಲ್ವಾ? ಹಾಗಾದ್ರೆ ಎಲ್ಲ ಸುಳ್ಳು, ಸಿಎಂ ಕುರ್ಚಿಯೂ ಬದಲಾಗಲ್ಲ. ರಾಜ್ಯದಲ್ಲಿ ಐದು ವರ್ಷ ನಾನೇ ಸಿಎಂ, ನಾಯಕತ್ವ ಬದಲಾವಣೆ ಆಗಲ್ಲ. ಪವರ್ ಶೇರಿಂಗ್ ಗೊಂದಲಕ್ಕೆ ಸಿದ್ದರಾಮಯ್ಯನವರು ತೆರೆ ಎಳೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ನಂದೇ ನೇತೃತ್ವ ಅಂತ ಸಿಎಂ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಇಲ್ಲ ಅಂತ ಹೈಕಮಾಂಡೇ ಹೇಳಿದೆ. ಎರಡೂವರೆ ವರ್ಷ ಆಗಿರೋದ್ರಿ ಆಗದಿರೋದ್ರಿಂದ ಚರ್ಚೆಗಳು ಬರುತ್ತಿವೆ ಅಷ್ಟೇ. ಈ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಸಂದೇಶವನ್ನ ಕೊಟ್ಟಿದ್ದಾರೆ. ಸೊ ಈಗ ಕೆಲವೊಂದಿಷ್ಟು ಜನ ಸ್ವಪಕ್ಷದ ಶಾಸಕರು ಏನ್ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಲ್ಲ, ಸೆಪ್ಟೆಂಬರ್ನಲ್ಲಿ ದೊಡ್ಡ ಕ್ರಾಂತಿ ಆಗಿಬಿಡುತ್ತೆ, ಕಾದು ನೋಡಿ, ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದಾದ ನಂತರ ಈಗ ಸಿಎಂ siddaramaiah ಆ ಎಲ್ಲ ಚರ್ಚೆಗೂ ಕೂಡ ತೆರೆ ಎಳೆಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಎರಡೂವರೆ ವರ್ಷ ಆಗಿರೋದ್ರಿಂದ ಸರ್ಕಾರಕ್ಕೆ ಈ ರೀತಿಯಾದಂತಹ ಚರ್ಚೆ ನಡೀತಾ ಇದೆ ಅಷ್ಟೇ. ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿನೂ ಇಲ್ಲ, ಏನೇನೂ ಇಲ್ಲ, ಎಲ್ಲ ಸುಳ್ಳು. ಸಿಎಂ ಕುರ್ಚಿಯೂ ಬದಲಾಗಲ್ಲ. ರಾಜ್ಯದಲ್ಲಿ ಐದು ವರ್ಷ ನಾನೇ ಸಿಎಂ, ನಾಯಕತ್ವ ಬದಲಾಗಲ್ಲ ಅನ್ನೋ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಸಿಎಂ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Randeep Surjewala doing meeting with one to one M L A. What is the purpose of this meeting?
Please ask him. He made
Change.
Are you saying that this topic is over forever?
huh?
This topic is over, that there is going to be C M change in Karnataka?
No discussion taken place. That is my reply.
And so will you be completing complete five-year term as the Chief Minister of Karnataka?
But sir,
Huh?
Will you be completing complete five-year terms as uh, Karnataka C M?
Mister D K Shivakumar himself said it that there is no vacancy of the C M post.
sir, sir,
Sir, ಎರಡ್ ಸಾವಿರದ
But sir,
sir, sir, I
ಇಪ್ಪತ್ತೆಂಟಕ್ಕೂ ನೀವೇ
every time,
was, I, I, I was
ಮುನ್ನಡೆಸ್ತೀರಾ sir?
sir, reports are coming.
sir
there, I was there in assembly election.
Huh?
Elect, I was there in assembly election in Karnataka. Election was fought on your name. Uh, you are C M. Was there any fifty fifty formula after this?
Again, you are asking the same question in a different uh, words.
Sir ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ sir
Yeah, rotational Chief Minister formula, sir, if there was any.
Uh,
Rotational Chief Minister formula, if there was any.
see, my answer is, whatever decision taken by the High Command, both of us will follow, will obey.
Sir ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ನೇತೃತ್ವದಲ್ಲೇ ಎಲೆಕ್ಷನ್ ಆಗುತ್ತಾ ಸರ್? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುನ್ನಡೆಸ್ತೀರಿ ಅಂತ ಹೇಳಿದ್ರಿ ಸರ್.
Huh? Huh.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತೇಳಿ ಹೇಳಿದ್ದೀರಾ ಅಂತ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಡೆಸ್ತೋ ಅದೇ ರೀತಿ ನಡೆಯುತ್ತೆ.
ಇಪ್ಪತ್ತೆಂಟಕ್ಕೆ ಅಂದ್ರೆ ನೀವೇ ಮುಂದುವರಿತೀರಿ ಸರ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ?
But sir, in charge Randeep Surjewala doing meeting with one to one M L A. What is the purpose of this meeting?
Please ask him. He made it very clear that leadership issue is not there. It was not discussed.
Sir, ಈಗ
But have you sought any
ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿ ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ಬಂದು ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ.
ಆ? ಕರ್ನಾಟಕದಲ್ಲಿ ಅವ್ರು ಬರೋದಿಲ್ವಲ್ಲ, ಅದು ಬೇಡವಾ? ಮೇಕೆದಾಟು ಬೇಡವಾ? ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರೆಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಅಲ್ವಾ? ಹ್ಮ್ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ. ಯಾವಾಗ ಗೊತ್ತಾದ ನಿಮ್ಗೆ? ಹ್ಮ್ ಎರಡ್ ಸಾವಿರದ ನಾಲ್ಕು. ಅದ್ ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೈನ್ ಆಗಿರೋ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ?
ಸರ್, ಈಗ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಎಲೆಕ್ಷನ್ಸ್ ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆಗಳು ನಡೀತಿದೆಯಾ ಸರ್? ಕ್ಯಾಂಪಸ್ ಎಲೆಕ್ಷನ್ಸ್ ಯೂನಿವರ್ಸಿಟೀಸ್ಗಳಲ್ಲಿ, ಕಾಲೇಜ್ಗಳಲ್ಲಿ ಈ ಸ್ಟೂಡೆಂಟ್ ಎಲೆಕ್ಷನ್ಸ್ ಬರ್ತಾವಲ್ಲ, ಅದನ್ನ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ನಡೀತಿದೆಯಾ?
ಕಾಲೇಜುಗಳಲ್ಲಿ ಅದು ಚಿಂತನೆ ಇದೆ, ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿ.
ಹ್ಮ್.
ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ಬಂದು ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ.
ಕರ್ನಾಟಕದಲ್ಲಿ ಅವ್ರು ಬರೋದಿಲ್ವಲ್ಲ, ಅದು ಬೇಡವಾ? ಮೇಕೆದಾಟು ಬೇಡವಾ? ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರೆಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಅಲ್ವಾ? ಹ್ಮ್ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ. ಯಾವಾಗ ಗೊತ್ತಾದ ನಿಮ್ಗೆ? ಹ್ಮ್ ಎರಡ್ ಸಾವಿರದ ನಾಲ್ಕು. ಅದ್ ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೈನ್ ಆಗಿರೋ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ?
ಸರ್, ಈಗ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಎಲೆಕ್ಷನ್ಸ್ ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆಗಳು ನಡೀತಿದೆಯಾ ಸರ್? ಕ್ಯಾಂಪಸ್ ಎಲೆಕ್ಷನ್ಸ್ ಯೂನಿವರ್ಸಿಟೀಸ್ಗಳಲ್ಲಿ, ಕಾಲೇಜ್ಗಳಲ್ಲಿ ಈ ಸ್ಟೂಡೆಂಟ್ ಎಲೆಕ್ಷನ್ಸ್ ಬರ್ತಾವಲ್ಲ, ಅದನ್ನ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ನಡೀತಿದೆಯಾ?
ಕಾಲೇಜುಗಳಲ್ಲಿ ಅದು ಚಿಂತನೆ ಇದೆ, ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿ.
ಹ್ಮ್.
ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ಬಂದು ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ.
ಕರ್ನಾಟಕದಲ್ಲಿ ಅವ್ರು ಬರೋದಿಲ್ವಲ್ಲ, ಅದು ಬೇಡವಾ? ಮೇಕೆದಾಟು ಬೇಡವಾ?
ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರೆಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಅಲ್ವಾ? ಹ್ಮ್ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ. ಯಾವಾಗ ಗೊತ್ತಾದ ನಿಮ್ಗೆ? ಹ್ಮ್ ಎರಡ್ ಸಾವಿರದ ನಾಲ್ಕು. ಅದ್ ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೈನ್ ಆಗಿರೋ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ?
ಸರ್, ಈಗ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಎಲೆಕ್ಷನ್ಸ್ ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆಗಳು ನಡೀತಿದೆಯಾ ಸರ್? ಕ್ಯಾಂಪಸ್ ಎಲೆಕ್ಷನ್ಸ್ ಯೂನಿವರ್ಸಿಟೀಸ್ಗಳಲ್ಲಿ, ಕಾಲೇಜ್ಗಳಲ್ಲಿ ಈ ಸ್ಟೂಡೆಂಟ್ ಎಲೆಕ್ಷನ್ಸ್ ಬರ್ತಾವಲ್ಲ, ಅದನ್ನ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ನಡೀತಿದೆಯಾ?
ಕಾಲೇಜುಗಳಲ್ಲಿ ಅದು ಚಿಂತನೆ ಇದೆ, ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿ.
ಹ್ಮ್.
ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ಬಂದ್ರೆ ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ.
ಹಾ, ಕರ್ನಾಟಕದಲ್ಲಿ ಅವ್ರು ಬರೋದಿಲ್ವಲ್ಲ, ಅದು ಬೇಡವಾ? ಮೇಕೆದಾಟು ಬೇಡವಾ? ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರೆಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಅಲ್ವಾ? ಹ್ಮ್ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ. ಯಾವಾಗ ಗೊತ್ತಾದ ನಿಮ್ಗೆ? ಹ್ಮ್ ಎರಡ್ ಸಾವಿರದ ನಾಲ್ಕು. ಅದ್ ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೈನ್ ಆಗಿರೋ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ?
ಸರ್, ಈಗ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಎಲೆಕ್ಷನ್ಸ್ ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆಗಳು ನಡೀತಿದೆಯಾ ಸರ್? ಕ್ಯಾಂಪಸ್ ಎಲೆಕ್ಷನ್ಸ್ ಯೂನಿವರ್ಸಿಟೀಸ್ಗಳಲ್ಲಿ, ಕಾಲೇಜ್ಗಳಲ್ಲಿ ಈ ಸ್ಟೂಡೆಂಟ್ ಎಲೆಕ್ಷನ್ಸ್ ಬರ್ತಾವಲ್ಲ, ಅದನ್ನ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ನಡೀತಿದೆಯಾ?
ಕಾಲೇಜುಗಳಲ್ಲಿ ಅದು ಚಿಂತನೆ ಇದೆ, ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿ.
ಹ್ಮ್.
ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ಬಂದ್ರೆ ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ.
ಹಾ, ಕರ್ನಾಟಕದಲ್ಲಿ ಅವ್ರು ಬರೋದಿಲ್ವಲ್ಲ, ಅದು ಬೇಡವಾ? ಮೇಕೆದಾಟು ಬೇಡವಾ?
ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರೆಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಅಲ್ವಾ? ಹ್ಮ್ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್
Change.
Are you saying that this topic is over forever? This topic is over, that there is going to be C M.
ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿದ್ರು. ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ಬಂದ್ರೆ ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ ಅಂತ.
ಆ? ಕರ್ನಾಟಕದಲ್ಲಿ ಅವ್ರು ಬರೋದಿಲ್ವಲ್ಲ, ಅದು ಬೇಡವಾ? ಮೇಕೆದಾಟು ಬೇಡವಾ? ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರೆಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಅಲ್ವಾ? ಹ್ಮ್ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ.